ಮತಗಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡುವುದು ಸರಿಯಲ್ಲ ಎಂದು ರಾಹುಲ್ ಗಾಂಧಿಗೆ ಪತ್ರ ಬರೆದಿರುವ ನ್ಯಾಯಮೂರ್ತಿ ಎಸ್ ಎನ್ ದಿಂಗ್ರಾ ನಿರ್ಮಲ್ ಕೌರ್ ಸೇರಿದಂತೆ ಎರಡ್ನೂರ ಎಪ್ಪತ್ತೆರಡು ಬುದ್ಧಿಜೀವಿಗಳು ಆಳಂದಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಎಂದು ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷ ಆಳಂ ಶಾಸಕ ಬಿ ಆರ್ ಪಾಟೀಲ್ ಹೇಳಿದರು ಏನು ಆಳಂದದಲ್ಲಿ ಓಡ್ಚೂರಿ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಮಾಧ್ಯಮದ ಜೊತೆಗೆ ಎಲ್ಲಾ ವಿವರಗಳನ್ನು ಕೊಟ್ಟಿದ್ದಾರೆ ಈ ಮಧ್ಯೆ ಇನ್ನೂರ ಇಪ್ಪತ್ತೇಳು ಜನ ಬುದ್ಧಿಜೀವಿಗಳು ನಿವೃತ್ತ ನ್ಯಾಯಮೂರ್ತಿಗಳು ಒಂದು ಕಾಗದ ಬರೆದಿದ್ದಾರೆ ರಾಹುಲ್ ಗಾಂಧಿ ಅವರಿಗೆ ನೀವು ಈ ಥರ ಚುನಾವಣೆ ಆಯೋಗದ ಮೇಲೆ ಆರೋಪ ಮಾಡೋದು ಸರಿಯಲ್ಲ ಅದೊಂದು ಸ್ವತಂತ್ರ ಸಂವಿಧಾನ ಸಂಸ್ಥೆ ಅಂತ ಒಂದು ಪತ್ರ ಬರೆದಿದ್ದಾರೆ ಅವರಿಗೆ ಪತ್ರಿಕಾ ಪತ್ರ ಬರೆಯುವಂಥ ಸ್ವಾತಂತ್ರ್ಯ ಇದೆ ಆದರೆ ನನ್ನ ವಾದ ಏನಂದರೆ ಇಲ್ಲಿ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ತಮ್ಮಂಥ ದೊಡ್ಡವರು ಹಸ್ತಕ್ಷೇಪ ಮಾಡಿ ಅದರ ಮೇಲೆ ಪ್ರಭಾವ ಬೀರುವಂತ ಕೆಲಸವನ್ನು ಮಾಡಬಾರ್ದಾಗಿತ್ತು ತನಿಖೆ ಮುಗಿದ ಮೇಲೆ ತಾವೇನಾದರೂ ಇದ್ರ ಬಗ್ಗೆ ಹೇಳಬೇಕಾಗಿತ್ತು ಅಥವಾ ತನಿಖೆಗಿಂತ ಮುಂಚೆ ಹೇಳಬೇಕಾಗಿತ್ತು ಈಗ ಎರಡ್ನೂರ ಇಪ್ಪತ್ತೇಳು ಜನ ರಾಹುಲ್ ಗಾಂಧಿಗೆ ಏನು ಪತ್ರ ಬರೆದಿದ್ದಾರೆ ಅವರಿಗೆ ನಾನು ಬಹಿರಂಗ ಪತ್ರ ಬರಿತಾ ಇದ್ದೀನಿ ದಯಮಾಡಿ ತಾವು ಆಳಂದಕ್ಕೆ ಬರ್ರಿ ಆಳಂದಕ್ಕೆ ಬಂದು ನೋಡ್ರಿ ನಾನು ಸಂಪೂರ್ಣವಾಗಿ ಸಾಬೀತು ಮಾಡಿಕೊಡ್ತೀನಿ ಆಳಂದ ಚು ಆಳಂದಲ್ಲಿ ಗೋಡ್ ಚೂರಿ ಪ್ರಕರಣ ಯಾವ ಥರ ನಡಿಲಿಕ್ಕೆ ನಡೆದಿತ್ತು ಮತ್ತು ಈ ಆರೋಪ ನನ್ನ ಕಡೆಯಿಂದ ಆಗಿಲ್ಲ ಕಂಪ್ಲೇಂಟು ಅಧಿಕಾರಿ ಕಂಪ್ಲೇಂಟ್ ಕೊಟ್ಟ ಮೇಲೇ ಎಫ್ ಐ ಆರ್ ಆಗಿದೆ ಅದು ಭಾಳ ಜನಕ್ಕೆ ಗೊತ್ತಿಲ್ಲ ನನ್ನ ಕಂಪ್ಲೇಂಟ್ ಮೇಲೆ ವೆರಿಫೈ ಮಾಡಿದ್ರು ಅವರಿಗೆ ಇದರಲ್ಲಿ ಎಲ್ಲ ಕ್ವಜುರಿ ಇದೆ ಅಂತ ಗೊತ್ತಾದ ಮೇಲೆ ಅವಾಗ ಎಫ್ ಐ ಆರ್ ಆಗಿದೆ ಸೊ ಎರಡು ನೂರ ಇಪ್ಪತ್ತೈದು ಜನ ಎಲ್ಲ ಗೌರ್ವರ್ತರಿಗೆ ನಾನು ನಮ್ಮ ತಂಡಕ್ಕೆ ಇದ್ದೀನಿ ಆಳನ್ನು ಬರ್ರಿ ನಾನು ಸಾಬೀತು ಮಾಡಿ ತೋರಿಸ್ತೀನಿ